ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. 30 ವರ್ಷಗಳ ಒಳ ಮೀಸಲಾತಿಗೆ ಮಾದಿಗ ಸಮುದಾಯಕ್ಕೆ ಸಿಕ್ಕ ಜಯ, ಸಿಹಿ ಹಂಚಿ ಸಂಭ್ರಮಿಸಿದ ಮುಖಂಡರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಡಾಕ್ಟರ್ BR Ambedkar ವೃತ್ತದಲ್ಲಿ ಮಾದಿಗ ದಂಡೋರ ಸಂಘಟನೆ, ಅಂಬೇಡ್ಕರ್ ಯುವ ಸೇನೆ, ದಲಿತ ಸಂಘರ್ಷ ಸಮಿತಿ ಸಾಗರ ಬಣ, ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಕೃಷ್ಣಪ್ಪ ಬಣದ ಕೂಡ್ಲಿಗಿ ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಯ ಮುಖಂಡರುಗಳು ಸುಪ್ರೀಂ ಕೋರ್ಟ್ನ 7 ನ್ಯಾಯಾಧೀಶರ ಪೀಠವು ಇ ಚಿನ್ನಯ್ಯ ತೀರ್ಪನ್ನು ರದ್ದುಗೊಳಿಸಿ ಮತ್ತು ಸಂತೋಷ್ ಹೆಗಡೆ ಅವರ ತೀರ್ಪನ್ನು ರದ್ದುಗೊಳಿಸಿ ಮತ್ತು ಪಂಜಾಬ್ ಮತ್ತು ಹರಿಯಾಣದ ದೇವೇಂದ್ರ ಸಿಂಗ್ ಪ್ರಕರಣದ ತೀರ್ಪನ್ನು ಎತ್ತಿ ಹಿಡಿದಿದೆ. ಅಂದರೆ ಭಾರತ ಸಂವಿಧಾನವು ಆಯಾ ರಾಜ್ಯಗಳಲ್ಲಿ ಆಂತರಿಕ ಮೀಸಲಾತಿಯನ್ನು ಅನುಮತಿಸುತ್ತದೆ ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಸಮರ್ಥನೀಯ ಎಂದು ಒಳ ಮೀಸಲಾತಿ ಪರ ತೀರ್ಪು ಪ್ರಕಟಿಸಿದ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು 30 ವರ್ಷಗಳ ನಿರಂತರ ಹೋರಾಟಕ್ಕೆ ಗುರುವಾರರಂದು ಕೊನೆಗೂ ಕಾನೂನು ಸಮರ್ಥನೆ ದೊರೆತಿದೆ ಎಂದು ಅಂಬೇಡ್ಕರ್ ಸಂಘದ ಜಿಲ್ಲಾಧ್ಯಕ್ಷರಾದ ಪಿ ಸಂತೋಷ್ ಕುಮಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ತಾಲೂಕಾ ಸಂಚಾಲಕರಾದ ಡಿಎಸ್ ದುರ್ಗೇಶ್ ಸಹ ಸುಪ್ರೀಂ ಕೋರ್ಟ್ನ ತೀರ್ಪಿಗೆ ಅಭಿನಂದನೆ ಸಲ್ಲಿಸಿದ್ರು. ಹಾಗೆ ಡಿಎಸ್ಎಸ್ ಮುಖಂಡರಾದ ಎಸ್ ದುರ್ಗೇಶ್ ಅನೇಕ ಹೋರಾಟಗಳ ಮೂಲಕ ಹೋರಾಟ ಮಾಡಿದಂತ ರಾಜ್ಯದ ಮುಖಂಡರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿದ್ರು. ಹಾಗೂ ಇವರ ಹೋರಾಟಗಾರರಾದ ಬಸವಣ್ಣ ತಿಮ್ಮನಹಳ್ಳಿ ಇವರು ಸಹ ಮಾತನಾಡಿ ರಾಜ್ಯದ ಒಳ ಮೀಸಲಾತಿಗೆ ಹೋರಾಡಿದ ಪ್ರಮುಖ ಮುಖಂಡರಿಗೆ ಕೃತಜ್ಞತೆ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಡಾಕ್ಟರ್ BR Ambedkar ವೃತ್ತದಲ್ಲಿ ಒಳ ಮೀಸಲಾತಿಯ ಕುರಿತು ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನು ಗೌರವಿಸಿ ಕೂಡ್ಲಿಗಿ ತಾಲೂಕಿನ ಹೋರಾಟಗಾರರು ಪಟಾಕಿ ಹಚ್ಚುವುದರ ಜೊತೆಗೆ ಸಿಹಿ ತಿಂಡಿ ತಿನ್ನಿಸಿ ಸಂಭ್ರಮಾಚರಣೆ ಮೆರೆದರು. ವರದಿ ರಾಘವೇಂದ್ರ ಸಾಲೋಮನೆ, ಕೂಡ್ಲಿಗಿ.
ಚಂದ ಚೂಡಾಮಣಿ ಸಾಹೇಬರ ಒಂದು ನೇತೃತ್ವದಲ್ಲಿ ಇವತ್ತು ನಮಗೆ AG Sadashiva ಆಯೋಗದ ಮತ್ತು ABCD ವರ್ಗೀಕರಣ ಏನಿದೆಯಲ್ಲ, ವರ್ಗೀಕರಣ ಮೀಸಲಾತಿ ವರ್ಗೀಕರಣವನ್ನು ಇವತ್ತು ನಮಗೆ ತೀರ್ಪು ಆದೇಶವನ್ನು ಮಾಡಿ ಇವತ್ತು ರಾಜ್ಯ ಸರ್ಕಾರಗಳನ್ನ ಅದನ್ನು ನಿರ್ಧರಿಸಬೇಕಂತೇಳಿ ಕೇಂದ್ರಕ್ಕೇನು ಒತ್ತಾಯ ಮಾಡ್ತಿದ್ರಲ್ಲ ಇವರು, ಕೇಂದ್ರದಲ್ಲಿ ಕೊಡುವಂಥ ಅಧಿಕಾರ ಇಲ್ಲ, ಅದು ರಾಜ್ಯ ಸರ್ಕಾರಗಳಿಂದ ಕೊಡ್ಬೋದು ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟು ಎಲ್ಲ ರಾಜ್ಯಗಳಿಗೆ ಈ ಒಂದು ಆದೇಶವನ್ನು ಹೊರಡಿಸಿದಂಥ ನಮ್ಮ ಸುಪ್ರೀಂ ಕೋರ್ಟಿಗೂ ಮತ್ತು ನಮ್ಮ ಎಲ್ಲ ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರಕ್ಕೂ ನ್ಯಾಯಾಧೀಶರಿಗೂ ಎಲ್ಲರಿಗೂ ನಮ್ಮ ಮಾದಿಗ ಸಮುದಾಯದ ಇಡೀ ನಮ್ಮ ಭಾರತ ದೇಶದ ಮಾದಿಗ ಸಮುದಾಯ, ಚಮ್ಮ ಸಮುದಾಯ, ದಕ್ಕಲಿ ಸಮುದಾಯ, ಆಮೇಲೆ ಅರಳಯ್ಯ ಸಮುದಾಯ, ಇನ್ನು ಸಣ್ಣ ಸಣ್ಣ ಮೈಕ್ರೋ ಸಮುದಾಯಗಳೆಲ್ಲ ಸೇರಿ ಅರುಂಧತಿ ಸಮುದಾಯ ಅಂತ ತಮಿಳುನಾಡಲ್ಲಿರುವಂಥ ಅರುಂಧತಿ ಸಮುದಾಯವರಾಗಿರ್ಬೋದು, ಆಂಧ್ರದೊಳಗೆ ಮಾದಿಗ ಸಮುದಾಯ, ಮಾದಿಗರ ಸಮುದಾಯ ಆಗಿರ್ಬೋದು, ಎಲ್ಲ ಸಮುದಾಯಗಳು ಇವತ್ತು ನಮ್ಮ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಅಭಿನಂದಿಸುತ್ತಾ ಈ ಒಂದು ಅಭಿನಂದನೆ ಕಾರ್ಯಕ್ರಮಗಳನ್ನು ನಮ್ಮ ನರೇಂದ್ರ ಮೋದಿ ಸಾಹೇಬರಿಗೂ ಸಹ ನಾವು ಸಲ್ಲಿಸ್ತೀವಿ ಅಂತೇಳಿ ನನ್ನ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಹಿಂದ್ ಕರ್ನಾಟಕ.
ಎಲ್ಲಿ ತಡಿ ಮತ್ತೆ ಕೇಳಿ.
ಎಲ್ಲ ಗ್ರೂಪ್ ಬರ್ಬೇಕು ಹಿಂಗೆ. ಜೈ.
ವ್ಯವಸ್ಥೆ ನಮ್ದು.
ಹಾ, ಇಲ್ಲಿ ವ್ಯವಸ್ಥೆ.
ಅಲ್ಲ, ಅಲ್ಲ, ಹಿಂಗೆ.
ಜಯಕ್ಕೆ, ಒಳ ಮೀಸಲಾತಿ ಜಯಕ್ಕೆ, ಒಳ ಮೀಸಲಾತಿ ಜಯಕ್ಕೆ.
Doctor B R Ambedkar.
Doctor B R Ambedkar ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ. ಒಳ ಮೀಸಲಾತಿ ಜಯ ಗಳಿಸಿದ್ದಕ್ಕೆ, ಒಳ ಮೀಸಲಾತಿ ಜಯ ಗಳಿಸಿದ್ದಕ್ಕೆ.
ಎ.ಜಿ. ಸದಾಶಿವದ ಆಯೋಗದ ವರದಿಯ ಪ್ರಕಾರವಾಗಿ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೂಡ್ಲಿಗಿ ತಾಲೂಕಿನಿಂದ ರಾಜ್ಯ ಮಟ್ಟ, ರಾಜ್ಯ ಮಟ್ಟದಿಂದ ದೆಹಲಿ ಮಟ್ಟ ಹೋಗಿ ಹೋರಾಟ ಮಾಡಿರ್ತಕ್ಕಂಥ ಬಲವಟ್ಟು ಒಳ ಮೀಸಲಾತಿ ಜಾರಿಗೊಳಿಸಿದೆ. ಅದಕ್ಕಾಗಿ ನಮಗೆಲ್ಲ ಮತ್ತು ತಾಲೂಕು ಮತ್ತು ಜಿಲ್ಲಾ ಮತ್ತು ರಾಜ್ಯ ಯುವ ನಾಯಕರಿಗೆ ನಾವು ಈ ಒಂದು ಹೋರಾಟದ ಪ್ರಯುಕ್ತ ಅವರಿಗೆ ನಾವು ಶುಭಾಶಯಗಳನ್ನು ತಿಳಿಸ್ತೇವೆ. ಮತ್ತು ಅದೇ ಪ್ರಕಾರವಾಗಿ ನಮ್ಮ ಹಿರಿಯರಿಗೆ ಸಲ್ಲಿಸ್ತೇವೆ. ಅದೇ ಪ್ರಕಾರವಾಗಿ ನಾವು ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ನಮ್ಮ ಮಾಧ್ಯಮ ಮಿತ್ರರಾಗಿರ್ತಕ್ಕಂಥ ರಾಘಣ್ಣ, ನಾಗರಾಜ ಮತ್ತು ನಮ್ಮ ಸ್ವಾಮಿಯವರಿಗೆ ಸಮೇತ ನಾವು ವಂದನೆಗಳನ್ನು ತಿಳಿಸ್ತಾ ಮುಂದೆ.